ಇಪ್ಪತ್ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರಂದು ಕರ್ನಾಟಕದ ರಾಜಧಾನಿ ನಮ್ಮ ಹೆಮ್ಮೆಯ ಬೆಂಗಳೂರು ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಮೂರನೇ ವರ್ಷದ ರಾಜ್ಯ ಸಮ್ಮೇಳನ ಹಾಗೂ ಪತ್ರಕರ್ತರ ಹಬ್ಬ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸಂಪಿಗೆ ಕಲಾ ಸಾಂಸ್ಕೃತಿಕ ತಂಡದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆಯವರ ಕುರಿತು ಅವರ ಜೀವನ ಕಥೆಯ ಒಂದು ಸೊಗಸಾದ ವರ್ಣರಂಜಿತ ಗಾಯನವನ್ನು ನೀಡಲಾಯಿತು. ಗಾಯನದ ನಡುವೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಾಡಿನ ಎಲ್ಲ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವರದಿಗಾರರಿಗೆ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಭೋಜನದ ನಂತರ ಗಾನಸಿದ್ಧ ಗಂಗಾ ಸಂಗೀತ ವಿದ್ಯಾಲಯ the Shrimati Geetha Bhattad Karnataka ಶಾಸ್ತ್ರೀಯ ಮತ್ತು ಸುಗಮ ಸಂಗೀತ ತಂಡದವರಿಂದ ಗಾನ ಯೋಜನೆ ಮಾಡಲಾಗಿತ್ತು.
ಒಂದು ಹಬ್ಬದ ವಾತಾವರಣ ನಮ್ಮಲ್ಲಿ ಬಹಳಷ್ಟು ದುಃಖದ ಮಾನಗಳಿದ್ದಾವೆ ಪತ್ರಕರ್ತರಿಗೆ, ನಿಜ. ಅವನ್ನೆಲ್ಲ ಬದಿಗೊತ್ತಿ ಇವತ್ತು ಆ ಒಂದಕ್ಕೋಸ್ಕರನೇ ಇವತ್ತು ಇದನ್ನ ಸಮ್ಮೇಳನ ಮಾತಿಕಿನ ಇವತ್ತು ಹಬ್ಬ ಅಂತ ನಾನು ಈ ಒಂದು ಪತ್ರಕರ್ತರ ಸಮ್ಮೇಳನಕ್ಕೆ ನಾನು ಪತ್ರಕರ್ತರ ಹಬ್ಬ ಅಂತ ಒಂದು ನಾಮಕರಣ ಮಾಡಿದೆ. ಇವತ್ತು ಕೇವಲ ಎರಡೂವರೆ ವರ್ಷದಲ್ಲಿ ಕರ್ನಾಟಕದ ಇತಿಹಾಸದ ಮಟ್ಟಿಗೆ ಇವತ್ತು ಯಾವ ಪತ್ರಕರ್ತರ ಸಂಘಟನೆಯಲ್ಲೂ ಈ ರೀತಿ ಹೋಗಿ ಸರ್ಕಾರಕ್ಕೆ ಚಾಟಿ ಬೀಸಂತ ಕೆಲಸ ಇರ್ಬೋದು, ವಾರ್ತಾ ಇಲಾಖೆಗೆ ಎಚ್ಚೆತ್ತುಕೊಳ್ಳಂತ ಕೆಲಸ ಇರ್ಬೋದು. ಇವತ್ತು ಏನು ಇವತ್ತು ನಮ್ಮದೇ ಅಂತ ಸಾರ್ವಭೌಮತ್ವ ಇವತ್ತು ತೊಂಬತ್ತೆರಡು ವರ್ಷದಿಂದ ಏನು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮೆರಿತಾ ಇದೆ, ತಮಗೆಲ್ಲ ಗೊತ್ತಿದೆ. ನಿಮ್ಮನ್ನೆಲ್ಲ ಅಸ್ಪೃಶ್ಯ ರೀತಿ ಕಂಡ್ಬಿಟ್ಟು ನೀವು ಇವತ್ತು ಪತ್ರಿಕಾ ಭವನಗಳಿಗೆ ನಾವು ಎಂಟ್ರಿ ಆದ್ರೆ, ಪತ್ರಿಕಾಗೋಷ್ಠಿಗೆ ಹೋದ್ರೆ ನಮ್ಮ ಸದಸ್ಯರಿಗೆ ಮಾತ್ರ ಅಂತ ಹೇಳೋ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತವ್ರು. ಇದೆಲ್ಲ ಅವರ ಅಪ್ಪಂದು ಇನ್ನೊಂದು ತಾತಂದಲ್ಲ ರೀ ಆಸ್ತಿ. ಇವತ್ತು ಸರ್ಕಾರಗಳು ಪತ್ರಿಕಾ ಭವನ ಡಿ ಜಿ ನಾಗರಾಜ್ ಸರ್ ಅವರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ದೊಡ್ಡ ಮಟ್ಟದ ಸೌಂಡ್ ಮಾಡಿ ಇವತ್ತು ಅಲ್ಲಿ ಪ್ರೆಸ್ ಗಿಲ್ಡ್ಗಿರ್ಬೋದು, ಪ್ರೆಸ್ ಟ್ರಸ್ಟ್ಗಿರ್ಬೋದು, ಕರ್ನಾಟಕ ದೊಡ್ಡ ಮಟ್ಟದ ಕೌಂಟರ್ ಕೊಟ್ಟು ಇವತ್ತು ಪತ್ರಿಕಾ ಭವನಗಳು ಪತ್ರಕರ್ತರಿಗೆ ಸೇರ್ಬೇಕೇ ವಿನಃ ಯಾವುದೇ ಟ್ರಸ್ಟು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕಲ್ಲ ಅಂದ್ಬಿಟ್ಟು ಇವತ್ತು ನಾವು ತೋರಿಸಿದ್ವಿ. ಇವತ್ತು ನನ್ನ ಸಿದ್ಧಾಂತನೂ ಅಷ್ಟೇ, ಎಲ್ಲ ಪತ್ರಕರ್ತರಿಗೆ ಮುಕ್ತ ಅವಕಾಶ ಇರಬೇಕು, ಅವರ ಕಾರ್ಯಚಟುವಟಿಕೆಗಳಿಗೆ ಅವಕಾಶ ಆಗ್ಬೇಕಾದಂಥದ್ದು ಅದೊಂದು ವೃತ್ತಿ ಧರ್ಮ ಕೂಡ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾಕ್ಬೇಕು. ಕಾನೂನಿಗಿನ ದೊಡ್ಡವರು ಯಾ ಸಿ ಎಮ್ ಇಲ್ಲ, ಪಿ ಎಮ್ ಇಲ್ಲ. ಆ ಕಾನೂನು ಅಡಿಯಲ್ಲಿ ನೀವೆಲ್ಲ ಸಾಕ್ಬೇಕು. ಅದೇ ನಿಟ್ಟಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ನಾನು ಹೋಗ್ತಾ ಇದ್ದೀನಿ. ಅದಕ್ಕೆ ದಿನದಿಂದ ದಿನ ಯಶಸ್ಸು ಕಾಣ್ತಾ ಹೋಗ್ತಾ ಇದ್ದೀವಿ. ಇನ್ನು ಎರಡು ವರ್ಷದಲ್ಲಿ ನಾವೇನಿವತ್ತು ವಂಚನೆಗೊಳಗಾಗಿದ್ದೀವಿ, ಅನೇಕ ಮೂಲಭೂತ ಸೌಕರ್ಯ ಅದು ಯಾವತ್ತೂ ನಮಗೆ ಸಿಗ್ಬೇಕಾಗಿತ್ತು. ನಮ್ಮ ಕೆಲವು ಸಂಘಟನೆಗಳು ಗಟ್ಟಿಯಾದಂಥ ಹೋರಾಟ, ಒಂದು ಇಲ್ದೇನೆ ಇವತ್ತು ಕೆಲ ಸಂಘಟನೆಗಳು
ಹಾಗೂ ಈ ಸಂದರ್ಭದಲ್ಲಿ ಸುಮಾರು ನೂರ ಐವತ್ತು ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಗೌರವ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ದಾವಣಗೆರೆ ಜಿಲ್ಲೆ ಹಾಗೂ ಹರಿಹರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಆಗಮಿಸಿದ್ದು ವಿಶೇಷ. ಮತ್ತು ಕಾರ್ಯಕ್ರಮದ ಕೊನೆಯ ಭಾಗವಾಗಿ ದೂರ ದೂರದಿಂದ ಬಂದ ಪತ್ರಕರ್ತರಿಗೆ ಮತ್ತೊಮ್ಮೆ ರಾತ್ರಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ವರದಿ L Tippesh, Karnataka power news one, Harihara.
ಸಂತೋಷದಿಂದ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇವೆಲ್ಲದರ ಮಧ್ಯೆ ತಾವು ಇನ್ನೇನು ಇನ್ನೊಂದು ಹದಿನೈದು ಇಪ್ಪತ್ತು ಒಂದುವರೆಗೆಲ್ಲ ಈಗ ಆಲ್ರೆಡಿ ಊಟ ಬಂದಿದ್ದೆ, ಇನ್ನೊಂದು ಅರ್ಧ ಗಂಟೆ ಒಂದುವರೆಗೆ ಊಟಕ್ಕೆ ವಿರಾಮ ಕೊಡ್ತಾ ಒಂದು ಒಳ್ಳೆ ರಾಜ್ಯ ಮಟ್ಟದ ಒಂದು ಗ್ರೂಪ್ ಡ್ಯಾನ್ಸ್ ಸಮೂಹ ನೃತ್ಯಗಳು ಒಂದು ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ. ಒಂದು ಅತ್ಯದ್ಭುತ ನೃತ್ಯಗಳು ನಿಮ್ಮನ್ನು ಯಾವುದೋ ಲೋಕಕ್ಕೆ ಕರೆದೊಯ್ತೈತೆ. ಅದ್ರ ಜೊತೆಗೆ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಂಥ ಯೋಗ ಪಟುಗಳದ್ದು ಒಂದು ಹತ್ತು ಹದಿನೈದು ನಿಮಿಷ ಕಾರ್ಯಕ್ರಮ ಇದೆ. ನಮ್ಮ ಸ್ನೇಹಿತರು ಮರಿಯಮ್ಮನಹಳ್ಳಿಯಿಂದ ಬಂದಿದ್ದಾರೆ, ರಾಜ್ಯ ಮಟ್ಟದ ಕಲಾವಿದರು ಅತ್ಯದ್ಭುತವಾಗಿ ಒಂದು ಚೇತನ್ ಅವರು ಬರ್ತಾ ಇದ್ದಾರೆ, ಗಂಗಾಧರ್ ಮೊದಲಿಯವರು ಬರ್ತಾ ಇದ್ದಾರೆ, ಡಾಕ್ಟರ್ ಆಂಜನಪ್ಪ ಅವರು ಬರ್ತಾ ಇದ್ದಾರೆ, ಇನ್ನಿತರರು ಬರ್ತಾ ಇದ್ದಾರೆ. ಆ ಚಿಂತನ ಮಂಥನದ ಜೊತೆಗೆ ಸಂಜೆ ನಾಲ್ಕೂವರೆಯಿಂದ ಸಂತೋಷ್ ಹೆಗ್ಡೆ ಸಾಹೇಬರು ಬರೋದ್ರ ಜೊತೆಗೆ ನಿಮ್ಮೆಲ್ಲರ ಜೊತೆಗೆ ಅನೇಕ ಗಣ್ಯಾತಿ ಗಣ್ಯರು ಒಂದು ಅರ್ಥಪೂರ್ಣವಾಗಿ ಕಳೀತಾರೆ. ಇವತ್ತು ತಾವು ಎಷ್ಟು ಜನ ಬಂದಿರ್ತೀರಿ ಪತ್ರಕರ್ತರು, ರಾಜ್ಯ ಪದಾಧಿಕಾರಿಗಳು ಈಗಾಗಲೇ ಹೆಸರು ಕೈಗಿರುವೆ, ದಯಮಾಡಿ ವೇದಿಕೆ ಬಂದ್ಬಿಟ್ಟು ಒಂದು ಅರ್ಧ ಗಂಟೆಯಲ್ಲಿ ಏನಾದ್ರೂ ಇದ್ರೆ ಮಾತಾಡಿದ್ದೇ ಮಾತಾಡೋದು ಬೇಡ, ಒಂದು ಎರಡು ಮೂರು ಪ್ರಶ್ನೆಗಳ ಮೂಲಕ ಉತ್ತರ ತಗೊಳ್ತಾ ಒಂದುವರೆಗೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ತಮ್ಮ ಪತ್ರಕರ್ತರ ಮಿತ್ರರಲ್ಲಿ ವಿನಂತಿಸ್ತಾ ಇದ್ದೀನಿ.
ಅವರು ಕಾಲ್ ಮಾಡಿ ನಿಮಗೇನಾದ್ರೂ ತೊಂದರೆ ಇದ್ರೆ ನಮ್ಗೆ ಹೇಳಿ, ನಾವು ಬರ್ತೀವಿ ಅನ್ನೋ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನಿಜವಾಗ್ಲೂ ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ. ಯಾಕಂದ್ರೆ ಈ ಇನ್ಸಿಡೆಂಟ್ಗಳು ಅವಾಗ ನಡೀತಾನೆ ಇರ್ತವೆ. ಅವಾಗ ನಮ್ಮ ರಾಜ್ಯಾಧ್ಯಕ್ಷರು ಖುದ್ದಾಗಿ ತಾವೇ ನಾವು ಹೇಳಿದ್ರು ಕೂಡ ತಾವು ನಮಗೆ ಫೋನ್ ಮಾಡಿ ನೀವು ಯಾರು ಭಯ ಪಡಬೇಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಬರೀ ಮಾತಲ್ಲ, ಅವ್ರ ಜೊತೆಗೆ ಇದ್ದೇ ಇರ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಕೇಳೋಣ. ಈಗ ಸಂಪಿಗೆ ವಿಶೇಷವಾದಂತ ನಮ್ಮ ಹಂಪಿ ಒಂದು ಸಾಂಸ್ಕೃತಿಕ ತಂಡ ಸಂಪಿಗೆ ಒಂದು ಈ ತಂಡಕ್ಕೆ ನಿಮ್ಮ ಜೋರಾದ ಚಪ್ಪಾಳೆ ಮುಖಾಂತರ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬಹಳ ವಿಶೇಷವಾದಂತದ್ದು.
ಇಲ್ಲಿವರೆಗೆ ತಮಗೆಲ್ಲ ಗೊತ್ತಿದೆ, ಮುದ್ದೇಬಿಹಾಳದಲ್ಲಿ ನಡಹಳ್ಳಿಯವರು ಒಬ್ಬ ಕನ್ನಡಪ್ರಭ ರಿಪೋರ್ಟರ್ಗೆ, ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿರುವಂಥ ರಿಪೋರ್ಟರ್ಗೆ ಆ ರೀತಿ ಅವಜಾಕ್ಕೆ ಕೊಲೆ ಬೆದರಿಕೆ ಆಗಿತ್ತು. ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಾಗ ಹೋರಾಟ ಮಾಡಿದ ಮೇಲೆ ತಪ್ಪಾಯ್ತಂತ ಒಂದು ಕ್ಷಮಾಪಣೆ ಕೇಳೋಕೆ ಮುಗಿದ್ರು ಅದೇ ಒಂದು ಘಟನೆ ಅವರು ಎಲೆಕ್ಷನ್ ಅಲ್ಲಿ ಸೋಲಂತ ಒಂದು ಸ್ಥಿತಿಗೆ ಇವತ್ತು ನಮ್ಮ ಕಾನಿಪ ಧ್ವನಿ ಬಂದಿದೆ ಅಂದ್ರೆ ಅದೊಂದು ನಮ್ಮ ಹೆಮ್ಮೆಯ ಸಂಕೇತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕಳೆದ ತಿಂಗಳು ತಾವೆಲ್ಲ ನೋಡಿದ್ರಿ, ಬೀದರ್ನಲ್ಲಿ ದೊಡ್ಡ ಮಟ್ಟದಾಗ ಬೀದರ್ ನಗರದಲ್ಲಿ ಮುಖ್ಯಮಂತ್ರಿ ಒಂದು ಕಾರ್ಯನಿಮಿತ್ತ ಗಿಡಗಳು ನೆಡಂತ ಒಂದು ಕಾರ್ಯ ನಡೀತಾ ಇತ್ತು ರಾತ್ರಿ ಒಂಬತ್ತುವರೆಗೆ. ನಮ್ಮ ವರದಿಗಾರರು ಏನಿದೆ ಅದನ್ನ ಒಂದು ರಿಪೋರ್ಟ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಆ ಫಾರೆಸ್ಟ್ ಆಫೀಸರ್ ಹೋಗಿ ಹಿಗ್ಗಾಮಗ್ಗ ಅವನಿಗೆ ಬಡದಿದ್ದು ರಾಜ್ಯಾದ್ಯಂತ ವೈರಲ್ ಆಯಿತು. ಯಾವ ಸಂಘಟನೆಗಳು ಧ್ವನಿ ಎತ್ತಿಲ್ಲ. ಕೂಡಲೇ ನನ್ನ ಕಣ್ಣಿಗೆ ಬಿದ್ದ ಒಂದು ತಾಸಲ್ಲಿ ದೊಡ್ಡ ಮಟ್ಟದಾಗಿ ನನ್ನ ಇಡೀ ರಾಜ್ಯಕ್ಕೆ ಒಂದು ಆದೇಶ ಕೊಟ್ಟು ದಯಮಾಡಿ ಎಲ್ಲ ಕಡೆ ಪ್ರತಿ ಸ್ಟಾರ್ಟ್ ಮಾಡಿ ಅಂತ. ಕೂಡಲೇ ನಾನು ಟ್ರೈನ್ ಹತ್ತಿ ಗುಲ್ಬರ್ಗಕ್ಕೆ ಹೋದೆ. ಅಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಪಗಡೆಯವರು, ನಮ್ಮ ರಾಜಶೇಖರ್ ಏನಿದ್ದಾರೆ ಅಲ್ಲಿ ಮೋತಳ್ಳಿಯವರು, ಅವರೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಾಗ ನೂರು ಜನ ನಾವು ಪತ್ರಕರ್ತರು ಏಕಾಏಕಿ ಡಿ ಜಿ ಪಿ ಆಫೀಸ್ಗೆ ಹೋದಾಗೆ ದೊಡ್ಡ ಮಟ್ಟದಾಗ ಅವ್ರ ಮೇಲೆ ತ್ರೀ not seven ಕೊಲೆ ಯತ್ನ ಇವೆಲ್ಲ ಕೇಸು ನಮೂದಾಗ್ಬೇಕಂತ ದೊಡ್ಡ ಮಟ್ಟದ ಹೋರಾಟ. ಏನ್ ಕೇಳಿದ್ರೆ ಎಷ್ಟು ಜನಕ್ಕೆ ಬೇಕು ನಾವು ಊಟ ಕೊಡ್ತೀನಿ ಅನ್ನೋಂಥ ಪುಣ್ಯಾತ್ಮ ಇಲ್ಲಿದ್ದಾರೆ. ಇಂಥ ಮನಸ್ಸುಳ್ಳಂಥವ್ರು ಸಿಗೋದು ಬಹಳಷ್ಟು ವಿರಳ. ನಾನು ಎಷ್ಟೋ ಕಡೆ ಹೋಗ್ತೀನಿ, ನನ್ನ ಚಪ್ಪಲಿ ಅರೆವರೆ ಕೆಲವು ಕಮಿಟ್ಮೆಂಟ್ ಆಗಿರ್ತಾರೆ ಮಾಡ್ತೀವಂತ, ತಿರುಗಿಸಿ ತಿರುಗಿಸಿ. ನಾನು ಹೇಳೋದು ಇಷ್ಟೇ, ಯಾವುದೇ ಇದಾದ್ರೂ ನಾವು ಯಾವುದೋ ಕಾರ್ಯಕ್ರಮ ಇದ್ರೆ ಒಂದು ಜಾಹೀರಾತು ಕಾರ್ಯಕ್ರಮ ಕೇಳ್ಬೋದು, ಇಲ್ಲ ಅಂತಲ್ಲ. ಕೊಡೋ ಮನಸ್ಸಿದ್ರೆ ದಯಮಾಡಿ ಒಂದು ಬಿಟ್ಟು ಎರಡು ಸಲ ಕೇಳಿದ್ರೆ ಕೊಡ್ಲಿ. ನಮ್ಮ ಚಪ್ಪಲಿ ಅರೆವರೆಗೆ ತಿರುಗಿಸಂಥದ್ದು ಬೇಡ ಅಂತ ದಯಮಾಡಿ ಹೇಳ್ತಾ, ಅದಕ್ಕೆ ನಿದರ್ಶನ ಇವತ್ತು ಈ ಪುಣ್ಯಾತ್ಮ ಇವತ್ತು ಸಾವಿರ ಜನಕ್ಕೆ ಹೋಳಿಗೆ ಊಟ ಕೊಟ್ಟಿದ್ದಾನೆ. ಆಗ ದಯಮಾಡಿ ತುಂಬ ಹೃದಯದಿಂದ ಇವತ್ತು ನಮ್ಮ ಬಸವರಾಜ್ ಸರ್ ಏನಿದ್ದಾರೆ ಕೇಳಿದ ಒಂದ ಮಾತಿಗೆ ನಾನು ಬಂದ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಸಂಜೆ ಒಂದು ಟೀ ಕಾಫಿ ವ್ಯವಸ್ಥೆ ಇವ್ರು ಮಾಡಿದ್ದಾರೆ. ಇಂಥ ಒಬ್ಬ ಪ್ರಗತಿಪರ ರೈತ ಇವತ್ತು ಇಡೀ ನಮ್ಮ ಕಾನಿಪ ಧ್ವನಿಗೆ ಧ್ವನಿಯಾಗಿ ನಿಂತಿದ್ದಾರೆ. ಅವರಿಗೆ ನಾನು ನಿಜವಾಗಿ ಹೃದಯಪೂರ್ವಕ ನಮನ ಜೊತೆಗೆ ಅವರಿಗೆ ಚಿರ
ಸಮಾವೇಶದಲ್ಲಿ ಧ್ವನಿ ಸಮಾವೇಶದಲ್ಲಿ ನಮ್ಮನ್ನು ಕರೆದು ಗೌರವ ಗೌರವಿಸೋದಕ್ಕೆ ಬಂಗ್ಲೆ ಮಂಜು ಮಲ್ಲಿಕಾರ್ಜುನ ಅವರಿಗೆ ಧನ್ಯವಾದಗಳು. ನಮ್ಮಲ್ಲಿ ಒಂದು ಇದಿದೆ, ಒಂದು ಬೆಳೆದ ಅನ್ನವನ್ನು ಬೇರೆಯವರು ದಾನ ಮಾಡಬೇಕು, ಬೆಳೆದ ಹಣ್ಣನ್ನು ಹಕ್ಕಿ ಪಕ್ಷಿಗಳು ತಿನ್ನಬೇಕು ಅನ್ನೋ ಉದ್ದೇಶದಿಂದ ನಮ್ಮ ತೋಟ ಮಾಡಿರೋದು. ಅದರಿಂದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಮ್ಮ ಎಲ್ಲ ಹಿಡಿದ ಕಾರ್ಯಗಳಿಗೂ ನಿಮ್ಮಂಥ ಆಶೀರ್ವಾದ ಬೇಕು, ದೇವರ ಆಶೀರ್ವಾದ ಬೇಕಂತ ಕೇಳ್ಕೊಂತ ನನ್ನ ಮಾತುಗಳು.
ಒಂದೇ ಮಾತಿಗೆ ತಂದು ಮನೆಗೆ ತಂದು ಒಪ್ಪಿದಂತ ಪುಣ್ಯಾತ್ಮ. ಬೆಳಗಾಂ ಜಿಲ್ಲೆದವರು ಬಂದಿದ್ರು ಇವತ್ತು. ಪಾಪ ಸರ್, ನಮ್ದು ಅಲ್ಪ ಕಾಣಿಕೆ ಅಂತ ಇವಾಗ ಇದು ಮಾಡಿ ಈ ಕಾರ್ಯಕ್ರಮಕ್ಕೆ ಅಂದ್ಬಿಟ್ಟು ಒಂದು ಲಕ್ಷ ರೂಪಾಯಿ ಇವಾಗ ಒಂದು ಅರ್ಧ ಗಂಟೆ ಹಿಂದೆ ಬಂದು ಇಲ್ಲಿ ವೇದಿಕೆನಲ್ಲಿ ಬಂದು ಕೊಟ್ಟು ಹೋಗಿದ್ದಾರೆ. ಆ ಒಂದು ಇದಕ್ಕೆ ಏನಿದೆ ನಿಮ್ಮೊಂದು ಕಾರ್ಯ ಮಾಡಿ ಇಂಥ ನೂರಾರು ಜನ ನಮ್ಮ ಹಿಂದೆ ನಿಂತಿದ್ದಾರೆ. ಅಂಥವರಿಂದ ಕಾರ್ಯಕ್ರಮ ನಡೀತೈತೆ ಹೊರತು ಯಾವುದೇ ರೀತಿಯಿಂದ ನಾವು ಸರ್ಕಾರನ ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ಮನೆ ಬಾಗಿಲಿಗೆ ಕಾಯಂತ ಇದ್ರು ಬರೀ ಫೋನಲ್ಲಿ ಹೇಳಿದ್ರು ಇವತ್ತು ಇಷ್ಟು ವಿಶಾಲ ಹೃದಯ ನಮ್ಮ ಕಾನಿಪ ಧ್ವನಿ ಬಗ್ಗೆ ಇಟ್ಕೊಂಡು ಬಂದಿದ್ದಾರೆ. ಅವರಿಗೆ ಚಿರಋಣಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಮಾಲ್ತೇಶ್ ಅರಸ್ ಸರ್ ಅವರು ಚಿತ್ರದುರ್ಗ ಬಂದಿದ್ದಾರೆ. ಅನೇಕ ಇವತ್ತು ನಮ್ಮ ಡಾಕ್ಟರ್ ಆಂಜನಪ್ಪ ಸರ್ ಅಂತ ತಾವು ಹೆಸರು ಕೇಳಿದ್ರಿ, ನಾಡಿನ ಆ, ಪ್ರಖ್ಯಾತ ವೈದ್ಯರು. ಯಾವ ರೀತಿ ನೀವು ಆರೋಗ್ಯ ಪಡ್ಕೋಬೇಕು.